ಲೋಕೋಪಯೋಗಿ ಇಲಾಖೆಯ ವತಿಯಿಂದ ಸುಮಾರು ಐದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಅರಸೀಕೆರೆ ತಿಪಟೂರು ರಸ್ತೆಯಿಂದ ಯಡುವನಹಳ್ಳಿ ಮಾರ್ಗ ಚಿಂದೇನಹಳ್ಳಿ ಗಡಿಯವರೆಗೆ ಇರುವ ರಸ್ತೆಗೆ ಡಾಂಬರೀಕರಣ ಕಾಮಗಾರಿಯನ್ನ ಗೃಹ ಮಂಡಳಿ ಅಧ್ಯಕ್ಷ ಸ್ಥಳೀಯ ಶಾಸಕ ಕೆಎಂ ಶಿವಲಿಂಗೇಗೌಡರು ಗಂಡಸಿ ಹೋಬಳಿ ಯಡುನಹಳ್ಳಿ ಗ್ರಾಮದಲ್ಲಿ ಭೂಮಿ ಪೂಜೆ ನೆರವೇರಿಸಿದರು. ನಂತರದಲ್ಲಿ ಮಾತನಾಡಿದ ಅವರು, ಅರಸೀಕೆರೆ ತಾಲೂಕಿಗೆ ರಾಜ್ಯ ಸರ್ಕಾರದಿಂದ ಸಾವಿರ ಮನೆಗಳನ್ನು ನಿರ್ಮಿಸಿ ಬಡವರಿಗೆ ನೀಡಬೇಕು ಎಂದು ತಂದಂತಹ ಯೋಜನೆಯನ್ನ ಒಬ್ಬ ವ್ಯಕ್ತಿಯಿಂದ ಯೋಜನೆ ಹಿಂತಿರುಗಲು ಕಾರಣವಾಯಿತು ಎಂದು, ಮನೆಗಳು ಭೂಮಿಯ ಮೇಲೆ ಅಲ್ಲದೆ ಆಕಾಶದ ಮೇಲೆ ಕಟ್ಟುವುದಕ್ಕೆ ಸಾಧ್ಯವೇ ಎಂದು ಈ ಸಂದರ್ಭದಲ್ಲಿ ರಾಜಕೀಯ ವಿರೋಧಿಗಳ ಬಗ್ಗೆ ತಮ್ಮ ಬೇಸರ ವ್ಯಕ್ತಪಡಿಸಿದರು.
ಮಾಡೋ ಇದ್ದ ಕಣೆ ಅಂತ ಅಂತ ಕೇಳಕ್ಕೋಸ್ಕರ ಸಾವಿರ ಮನೆ ಕಟ್ಟನಲ್ಲಿ ಆ ಮೇನ್ ರೋಡ್ ಅಲ್ಲಿ ಅಂತ ಹೇಳಿ ಆ ಪನ್ಸಮುದ್ರ ಗೇಟ್ ಅಲ್ಲಿ ಇದರಿಂದ ಅರಸೀಕೆರೆವರೆಗೂ ಸಾವಿರ ಮನೆ ಕಟ್ಟಿ ಬಡವರಿಗೆ ಕಡಿಮೆ ದರದ ಸಬ್ಸಿಡಿ ಲೆಕ್ಕದಲ್ಲಿ ಮನೆ ಕೂಡ ನಾನು ಎಲ್ಲೆಲ್ಲೋ ಗುಲ್ಬರ್ಗದವ್ರಿಗೆ ಕೊಟ್ಟು ಬಂದೆ ಮೊನ್ನೆ, ಎಲ್ಲೆಲ್ಲಿ ಬೇಕಲ್ಲೆಲ್ಲ ಕೊಡ್ತಾ ಇದ್ದೀನಿ. ನಾನ್ ನನ್ನ ಕ್ಷೇತ್ರಕ್ಕೆ ಮಾಡ್ಕೊಳ್ಳೋಣ ಅಂತ ನಾನು ಕರ್ಕೊಬಂದು ಅಳಿಸಿರೆ ಬೆಳಕರ ಹೊತ್ತಿಗೆ ಹೋಗ್ಬಿಟ್ಟು ನೀನು ಇದು ಪೊಲೀಸ್ ಸ್ಟೇಷನ್ ಮುಂದೆ ಧರಣಿ ಕೂತ್ಬಿಟ್ಟಲ್ಲ, ತಾಲೂಕ್ ಆಫೀಸಲ್ಲಿ ಕೂತ್ಕೊಂಡ್ಬಿಟ್ಟಲ್ಲ.
ಅಷ್ಟೇ. ತಾಲೂಕು ಆಫೀಸಾಗೆಲ್ಲ ಧರಣಿ ಮಾಡತ್ತಿದ್ರು.
ಏನ್ ನಾನು ಆಕಾಶದೆಲ್ಲ ಕಟ್ಟಕ್ಕಾಗತ್ ಮನೆ ಮನೆ ಇಲ್ಲೇ ಅಲ್ವಾ ಅಂದ್ರೆ ಕಟ್ಟಕ್ಕಾಗೋದು? ಅದನ್ನ ಅವ್ರು ಆಯ್ಕೆ ಮಾಡಿದ್ದ ಆ ಜಾಗವಪ್ಪ. ನಮ್ಮ ಅವು ಕಂಡೀಷನ್ ಇದೆ, ಮೇನ್ ರೋಡಲ್ಲಿ ಇರ್ಬೇಕು, ಹೆದ್ದಾರಿನಲ್ಲಿ ಇರ್ಬೇಕು, ಸಿಟಿಗೆ ಹತ್ರ ಇರಬೇಕು, ಮೂರ್ ಕಿಲೋಮೀಟರ್ ಒಳಗೆ ಸಿಟಿಗೆ ಇರ್ಬೇಕು, ಹೆದ್ದಾರಿನಲ್ಲಿ ಇರ್ಬೇಕು, ಅಂತ ಜಾಗದಲ್ಲಿ ಕಟ್ಟಬೇಕು ಅಂತ ಕಾನೂನು ಮಾಡಿದ್ದಾರೆ.
ಸಿಟಿಗೆ ಹತ್ರ ಇರಬೇಕು, ಐದು ಕಿಲೋಮೀಟರ್ ವರೆಗೆ ಇರಬೇಕು.
ಈ ಕಾನೂನು ಮಾಡಿದ್ರೆ ಸಾವಿರ ಮನೆ ಬಂದದ್ದು ಹಾಳು ಮಾಡಿರ. ಈಗ ಯಾರ ನಿಮ್ ಮನೇಲಿ ಮೂರ್ ಜನ ಇದೀರಿ, ನಾಲ್ಕ್ ನಾನು ಅಲ್ಲಿ ಬಂದೊಂದ್ ಮನೆ ತಗೊಂಡಿದ್ರೆ ಏನಾಗುತ್ತೆ? ಆರಾಮಾಗಿ ಅಲ್ಲಿ ಜೀವನ ಮಾಡ್ತಿರ್ಲ್ವಾ? ಸುತ್ತಲಳ್ಳಿಯರೆಲ್ಲ ಬರ್ತಿರ್ಲ, ಯಾರು ಯಾರು ಬೇಕಾದ್ರೂ ಬಂದು ತಗೋಬೋದಾಯ್ತು. ಏ ಹಂಗೆ ಬೆಳೆದು ಬಂದ್ಬಿಡುತ್ತಾ? ಅರಸೀಕೆರೆ ತಿಪಟೂರು ಇಪ್ಪತ್ತೈದು ಕಿಲೋಮೀಟರ್. ಅರಸೀಕೆರೆ ಬೆಳ್ಕೊಂಡು ತಿಪಟೂರು ಹೋಗ್ಲಿ ಬಿಡ್ರಿ, ಅರಸೀಕೆರೆ ಬೆಳಿಲಿ ಬಿಡ್ರಿ, ತಿಪ್ಟೂರ್ವರ್ಗು ಬಾರ್ಡರ್ವರ್ಗು ಬಂದ್ರೆ ನಿಮ್ಗೆ ಇಲ್ಲಿ ದೊಡ್ಡ ದೊಡ್ಡ ಫ್ಯಾಕ್ಟ್ರಿ ಹೋಟ್ಲ್ಗಳು ಬಂದ್ರೆ ನಿಮ್ಗೆಲ್ಲ ಅನುಕೂಲ ಆಗ್ತದಲ್ರಿ. ಇಲ್ಲಿಂದ ತಗೊಂಡು ತರಕಾರಿ ಕೊಟ್ಟರೆ ಜೀವನ ಮಾಡ್ಬೋದಲ್ರಿ.
ಜಮೀನು
ಜಮೀನ್ ಎಂತ ಬೆಲೆ ಆಗತ್ರಿ? ಎಷ್ಟು ಕೋಟಿ ರೂಪಾಯಿ ಆಗತ್ರಿ ಬೆಲೆ ಜಮೀನಿಗೆ? ಬೆಳಿಬೇಕಲ್ವಾ? ನಾವು ಬೆಳೆಸ್ಕೊಂಡು ಹೋಗೋಣ, ತಿಪ್ಟೂರ್ ತಕ ತಗೊಂಡ್ ಹೋಗೋಣ, ಕೊನಳ್ಳಿ ವರ್ಗಾರ ತಗೊಂಡ್ ಹೋಗೋಣ ಅಂತ ಹೇಳಿ ನಾವು ಅಡ್ಡಾಡಿದ್ರೆ ನೀವು ಹೌಸಿಂಗ್ ಬೋರ್ಡ್ ಬನ್ನಿ ಬೇಡ, ಜನನೇ ಹೋಗಿ ಎತ್ಕೊಟ್ಟರು. ಹ್ಮ್ ಜನ ಏ ನೀವು ಕೊಡ್ಬೇಡಿ, ಅವರೆಲ್ಲ ಇದು ಮಾಡ್ತಾರೆ ಅದು ಮಾಡ್ತಾರೆ. ಏನ್ ಏನ್ ಮಾಡ್ತಾರೆ? ಕಾನೂನು ಪ್ರಕಾರ ಏನೈತೆ ಅದು ಕೊಡ್ತಾರಪ್ಪ. ಇನ್ ಸುಮ್ನೆ ಅದಕ್ಕೆ ಹೋಗಿ ಸ್ಟ್ರೈಕ್ ಮಾಡಿ ಹಗಲು ರಾತ್ರಿ ಪೊಲೀಸ್ ಸ್ಟೇಷನ್ ಅಂತ ಮನಿಕೊಂಡು, ತಾಲೂಕ್ ಆಫೀಸ್ ತ ಮನಿಕೊಂಡು, ನಾನು ಹೇಳಿದೆ ಬಿಡ್ರಪ್ಪ, ಜನಗಳಿಗೆ ಬೇಡ ಅಂದ್ಮೇಲೆ ನನಗೆ ಹಾಕ್ಬೇಕು ಅಂತೇಳಿ ಕೈ ಬಿಟ್ಟೆ.
ಮಾಡ್ಸೋಕ್ಕಾಗಲ್ಲ.
ಹೋತ ಸಾವಿರ ಮನೆ ಎಷ್ಟು ಅರ್ಧ ಬ ದುಡ್ಡಿಗೆ ಸಬ್ಸಿಡಿ ಅದು ಅದೆಷ್ಟೋ ಪರ್ಸೆಂಟ್ಗೆ ನಾವು ಮನೆ ಕೊಡ್ತೀವಿ, ಕಂತು ಕೊಡ್ತೀವಿ, ಇನ್ಸ್ಟಾಲ್ಮೆಂಟ್ ಕಂತು ಕಟ್ಕೊಂಡು
ಇನ್ಸ್ಟಾಲ್ಮೆಂಟ್ ಮೇಲೆ ಒಂದೇ ಸರಿ ಕೊಡಂಗಿಲ್ಲ.
ಜಮೀನ್ ಜಮೀನ್ ಕೊಡೋರು ಎಲ್ಲ
ಒಂದೇ ಸಾರಿ ಕೊಡಂಗಿಲ್ಲ. ಇನ್ನು ಜಮೀನಲ್ಲಿ ಮನೆ ಕಟ್ತಲೆ
ಆಮೇಲೆ ಜಮೀನರಿಗೆ ದುಡ್ಡು ಕೊಡ್ತಾರೆ, ಫಿಫ್ಟಿ ಫಿಫ್ಟಿ ಅನುಪಾತ
ಜಮೀನರಿಗೆ ಫಿಫ್ಟಿ ಫಿಫ್ಟಿ, ಅವನಿಗೆ ಬೇಕಾದ್ರೆ ಅವನು ಐವ ದುಡ್ಡನಾರ ಪೂರ್ತಿ ತಗೋಬಹುದು.
ತಗೋಬಹುದು, ಇಲ್ಲ ಐವತ್ತು ಪರ್ಸೆಂಟ್
ಅದರಲ್ಲಿ ಒಂದಿಷ್ಟು ಫೋರ್ ಏನು ಅವನ ಜಮೀನಿದೆ ಅದಕ್ಕೆ ಏನಿದೆ ಅದಕ್ಕೆ ಒಂದಿಷ್ಟು ಫೋರ್ ಪ್ರಮಾಣದಲ್ಲಿ ದುಡ್ಡನಾರು ಕೊಟ್ಟು, ಇಲ್ಲ ಐವತ್ತು ಭಾಗ ಮನೆ ಕೊಟ್ಟು ಅವನಿಗೆ ಐವತ್ತು ಭಾಗ ಐವತ್ತು ಭಾಗ ಸೈಟ್ ಕೊಟ್ಟು ಐವತ್ತು ಭಾಗ ನಾವು ಮನೆ ಕಟ್ತೀವಿ, ಅದನ್ನ ನಾವು ಜನಗಳಿಗೆ ಕೊಡ್ತೀವಿ.
ಸೈ.
ಅವನ್ ಸೈಟ್ ಯಾವ ತರ ಮಾರ್ಕೋಬಹುದು, ಜಮೀನ್ ಕಳ್ಕೊಳದ್ ಬೇಡ ಅಂತ ಎಲ್ಲ ಯಾಕೆ ಅವ್ರೆಲ್ಲ ರೆಡಿ ಇದ್ರು.
ಕೊಡೋ ಕೊಡೋರು ರೆಡಿ ಇದ್ರು.
ಇವು ನಾಲ್ಕು ಜನ ಕಟ್ಕೊಳೋದು.
ಇವರು ಏನೋ ಮಾಡಕ್ಕೆ ನಮ್ಮ ಮೇಲೆ ಸ್ಟ್ರೈಕ್ ಮಾಡಕ್ಕೆ ಒಂದು ನೆವ ಬೇಕಲ್ಲ.
ಇವ್ರು ತಾಲೂಕು ಆಫೀಸ್ ಮನೆ ಕೆಳಗೆ ಅಂದ್ಕೊಳ್ಳಿ.
ತಾಲೂಕ್ ಆಫೀಸಲ್ಲಿ ಮನಿಕೆ ನಾನು ಹೇಳ್ದೆ, ಇದು ಯಾಕಪ್ಪ ಜನಗಳಿಗೆ ಸಹಾಯ ಮಾಡಕ್ಕೆ, ಜನಗಳೆಲ್ಲ ಅವ್ರ ಪರವಾಗಿ ಬಂದ್ ಮನೆ ಕೇಳ್ಮೇಲೆ ನಾನು ಯಾಕೆ ಕಟ್ಬೇಕಲ್ಲಿ?
ಪಾ ಯಾರ ಕಿತ್ತೋದವ್ರು ಬರ್ತಾರೆ, ಎಲ್ಲಾರು ಬರಲ್ಲ.
ಎಲ್ಲಾರು ಎಲ್ಲಿ ಬರ್ತಾರ ಅಣ್ಣ? ನೀವು
ನೀವು ಮಾಡಿ,
ಹಾ,
ಎಲ್ಲ ಎಲ್ಲಿ ಬರ್ತಾರೆ?
ನಾವೆಲ್ಲ ಇದೀವಿ ಹೇಳ್ರಪ್ಪ.
ಅದೇ ಯಾರ ಬಂದವ್ರ ಎಲ್ಲಾರು ಬರ್ತಾರೆ ಅಣ್ಣ.
ಅವ ಯಾರ ಬರ್ತಾನೆ, ಎಲ್ಲೂ ಇರ್ತಾರೆ.
ಒಂದು ಒಂದೊಂದ ಅಪ್ಪ ಇದು ಅರಸೀಕೆರೆ ತಾಲೂಕಿಗೆ ಹಾಳು ಮಾಡ್ತಾವ.
ಹೆಂಗಂತ ಬಿಡಕ್ಕಾಗತ್ತೆ, ಎದ್ರಕೊಂಡು ಹೋಗಕ್ಕಾಗತ್ತ? ಎದ್ರಕೊಂಡು ಹೋಗಿಲ್ವಲ್ಲ.
ಸುಮ್ಮನೆ ಎಲ್ಲಿಂದೆಲ್ಲ ಬಂದ್ಬಿಟ್ಟು ಇಲ್ಲಿ ಎಲೆಕ್ಷನ್ ನಿಂತ್ಬಿಟ್ಟೆ ಅಂತೇಳಿ ಏನ್ ಬೇಕಾದೆಲ್ಲ ಮಾಡಲ್ಲ. ಇದು ಜನ ಹಂಗೆ ಕುಣಿತಾರೆ. ಹೆಂಗೆ ಅರಸೀಕೆರೆ ಅಭಿವೃದ್ಧಿ ಆಗೋದು? ಇವೆಲ್ಲ ಮಾಡಿದ್ರೆ ಕೋರ್ಟು ಹೋಗಿ ನೋಡಕ್ ಹೇಳಿ, ಕೋರ್ಟ ಹೆಂಗಿತ್ತು ಕೋರ್ಟ್, ಇವತ್ತು ಹೆಂಗೈತಿ ಕೋರ್ಟ್ ನೋಡ್ಕೆ ಬರ್ರಿ.
ಪಂಚ
ಬೆಂಗಳೂರು ಹೈಕೋರ್ಟ್ ಕಟ್ಟಿದೆ ಕಟ್ಸಿದೀನಿ, ಪಾಲಿಟೆಕ್ನಿಕ್ ಕಟ್ಸಿದೀನಿ, ಹೆಂಗೈತಿ ಅಂತ ನೋಡ್ಕೊಂಬರಕ್ ಹೋಗಿ ಹೇಳಿ. ಪಾಲಿಟೆಕ್ನಿಕ್, ಇಂಜಿನಿಯರಿಂಗ್ ಕಾಲೇಜು ತಾಲೂಕ್ ಕೇಂದ್ರದಲ್ಲಿ ಬಂದಿರೋದು ಇದೇ ಫಸ್ಟ್ ಇತಿಹಾಸದಲ್ಲಿ,
ಹಾ, ಯಾವ ಇಲ್ಲ.
ಎಲ್ಲೂ ತಂದಿಲ್ಲ. ಏನ್ ಯಾರ ಮಕ್ಕಳು ಓದ್ತಾರೆ ಇಲ್ಲಿ?
ಮಕ್ಳೆಲ್ಲ ಹೋಗಿ ಆಯ್ತೆ, ನಮ್ಮ ಮಕ್ಳು ಓದೋದು.
ಇದು ನೀವು ಚರ್ಚೆ ಮಾಡ್ಬೇಕು ರೈತರು, ಇವರು ಕೂತು ಚರ್ಚೆ ಮಾಡಿ ಯಾರ್ದು ರೈಟ್ ಇರುತ್ತೆ ಅವ್ರನ್ನ ಮಾಡ್ರಿ ನೀವು, ಇವನ್ ಯಾವ ನೋಡ್ಕೋತೀವಿ ಅಂತ ನೀವ್ ಹೇಳ್ಬೇಕು.
ಕೂತು ಕೂತು ಚರ್ಚೆ ಮಾಡೋ ಯುವಕರು
ಜನ ಜನ ಹೇಳೋವರೆಗೂ ನಾವೇನು ಮಾಡಕ್ ಆಗಲ್ಲ. ನಾವು ತಪ್ಪು ಮಾಡ್ತಾ ಇದ್ರೆ ನಮಗೂ ಉಗಿಬೇಕು ಹಾಕಿ. ಹಿಂಗೆ ಬಹಳ ಇದರಿಂದ ಏನಾಗುತ್ತೆ, ನಮ್ಮ ಮನ್ಸು ಬೇಜಾರಾಗುತ್ತೆ. ಆ ಬಿಡಪ್ಪ, ಇನ್ನೊಂದ್ ಇನ್ನೊಂದ್ ತರ್ಬೇಕು, ಅದ್ ತರ್ಬೇಕು, ಇದ್ ತರ್ಬೇಕು, ಆ ಇಂಡಸ್ಟ್ರಿ ತರ್ಬೇಕು.
ಎಲ್ಲ ಇದ್ದೇ ಇರ್ತಾರೆ.
ಇಂಡಸ್ಟ್ರಿ ತರಕ್ಕೆ ನಾವು ನಾವು ಹೋಗಿ ಎಲ್ಲ ಗಾರ್ಮೆಂಟ್ಸ್, ನಾನು ಎರಡು ಗಾರ್ಮೆಂಟ್ಸ್ ತರದವ ಇದ್ರೆ ಇವತ್ತು ಹದಿನೈದು ಸಾವಿರ ಜನ ಕೆಲಸ ಮಾಡ್ತಾ ಇದಾರಲ್ಲ, ಏನ್ ಮಾಡ್ತಾ ಇದ್ರು ಅವರು? ಅರವತ್ತು ಕೋಟಿ ರೂಪಾಯಿ ಬಡವಾಡಿ ಆಗುತ್ತೆ. ಹಾ, ಅದೇನ್ ಸುಮ್ಮನೆ ಬರುತ್ತ ದುಡ್ಡು?
ಆಟೋದವ್ರು ಇರ್ಬೋದು, ಜೀವನ
ಆಟೋದವ್ರು ಎಷ್ಟು ಜನ ಜೀವನ ಮಾಡ್ತಾರೆ,
ಆಟೋದವ್ರ ಎಷ್ಟೋ ಜನ ಜೀವನ ಮಾಡ್ತಾವ್ರ ಆಟೋದವ್ರು.
ಮಾಡ್ತಾರೆ,
ತರಕಾರಿ ಮಾರಿ ಎಷ್ಟು ಜನ ಜೀವನ ಮಾಡ್ತಾರೆ?
ತರಕಾರಿ ಕೇಳ್ರಿ, ತರಕಾರಿ ತರಕಾರಿ
ಜೀವನ ಮಾಡ್ತಾರೆ.
ಹಾ,
ಮಾಡ್ತಾರೇನಪ್ಪ ಹೇಳ್ರಿ, ನೀವ್ ಹೇಳ್ರಿ, ಸುಮ್ನೆ ಇದ್ದೀರಲ್ಲ.
ಗಾರ್ಮೆಂಟ್ಸ್ ಮುಂದೆ ಮುಂದೆ ತರಕಾರಿ.
ಗಾರ್ಮೆಂಟ್ಸ್ ಗಾರ್ಮೆಂಟ್ಸ್ ತರಕ್ಕೆ ಪಾಪ ಒಂದ್ಸಾರಿ ಅಲ್ಲಿ ವಂಗಸಂದ್ರ ಅಂತ ಐತೆ, ಅಲ್ಲಿ ಹೋಗಿ
ತರಕಾರಿ ಎಷ್ಟು ಹೋಗುತ್ತೆ ಗೊತ್ತಾ ಅಣ್ಣ ಅದು?
ಈ ಗ್ರಾಮ ಪಂಚಾಯತಿ ಓಟ್ ಕೇಳಕ್ಕೆ ಅಂತ ಕರ್ಕೊಂಡು ಹೋದ್ರು ನಮ್ಮ ಎಮ್ ಎಲ್ ಆದ್ನ. ಅಲ್ಲಿ ಹೋದ್ರೆ ಪಾಪ ಇಷ್ಟು ಒಂದು ಶೆಡ್ಡು, ಆ ಶೆಡ್ಡಿನ ತಳಗಡೆ ಒಂದು ಮಂಚ, ಆ ಮಂಚದ ತಳಗಡೆ ಅಡಿಗೆ ಮಾಡ್ಕೊತಾವ. ಅಡಿಗೆ ಮಾಡ್ಕೊಂಡು ಉಣ್ಣೋದು, ಅದನ್ನ ತಳಿಕೆ ಸೊರಗ್ಸೋದು, ಮತ್ ಮ್ಯಾಲ ಮನಿಕೆ, ಇಷ್ಟೇ ಒಂಬ ರೂಮು, ಕಾಲ್ ನೀಡಂಗಿಲ್ಲ.
ನೂಕೋದು. ಕಾಲು ನೀಡಂಗಿಲ್ಲ, ಕಾಲು ನೀಡಂಗಿಲ್ಲ, ಕಾಲು ಮಡಿಕೆ ಮನೆ ಬೆಂಗಳೂರಲ್ಲಿ.
ಅಂತದನ್ನ ಇಲ್ಲೇ ತಂದ್ರೆ ಇವತ್ತು ಎಷ್ಟು ಜನ ನೆಮ್ಮದಿ ಜೀವನ ಮಾಡ್ತಾ ಇದ್ದಾರೆ. ಹದಿಮೂರು ಹದಿನೈದು ಸಾವಿರ ಸಂಬಳ ತಗೊಂಡು ಎಷ್ಟು ಜನ ಜೀವನ ಮಾಡ್ತಾ ಇದ್ದಾರೆ. ಇವೆಲ್ಲ ಹೋರಾಟ ಅಲ್ವಾ?